ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ನಡುವೆ ಬೆರಗ್ ತರಬೇಕು ಅಂತ ಅಂದ್ಕೊಂಡಿದ್ದ ಅಮ್ಮು ಪ್ಲ್ಯಾನ್ ಸಕ್ಸಸ್ ಆಗತ್ತಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾಗೆ ಬರೀ ತನ್ನ ಗಂಡಂದೇ ಚಿಂತೆ, ಏನಪ್ಪ ಏನು ಮಾಡೋದು, ಇವ್ರ ಕೋಪನೇ ಕಡಿಮೆ ಆಗ್ತಿಲ್ವಲ್ಲ ಅಂತ. ಜೊತೆಗೆ ಅಮ್ಮ ರೇವತಿ ಅವ್ರು ಕೂಡ ಕಾಲ್ ಮಾಡ್ತಾರೆ. ಅಲ್ಲಿ ತನ್ನ ಗಂಡ ಕೂಡ ತನ್ನ ಮಗಳು ಜೀವನ ಹಾಳು ಮಾಡೋಕೆ ಬಂದಿದ್ದಾನೆ, ಸುಶಾಂತ್ ತುಂಬ ಒಳ್ಳೆಯವನು ಅಂತ ಗೊತ್ತು, ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ ಅಂತ, ಆದರೂ ಕೂಡ ಸುತ್ತಮುತ್ತ ಇರೋರು ಏನಾದರೂ ಮಾಡಿ ನಿನ್ನ ಜೀವನಕ್ಕೆ ತೊಂದರೆ ಆದರೆ ಅಂತ ಗಾಬರಿ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಇಲ್ಲಿ ಆರಾಧನಾ, ಅಮ್ಮ ನೀನೇನು ಕೂಡ ಯೋಚನೆ ಮಾಡಬೇಡ ಅಮ್ಮ, ಆ ರೀತಿ ಏನೂ ಕೂಡ ತೊಂದರೆ ಆಗೋದಿಲ್ಲ, ನಾನು ಮತ್ತು ಸುಶಾಂತ್ ತುಂಬ ಚೆನ್ನಾಗಿರ್ತೀವಿ, ಯಾರು ಏನೇ ಮಾಡಿದ್ರು ನಮ್ಮ ನಡುವೆ ಬಿರುಕು ತರೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಇದಾದ ನಂತರ ಅಮ್ಮ ನಾನು ನಿನ್ನ ಹತ್ರ ಸುಳ್ಳು ಹೇಳಿದೆ ಅಮ್ಮ, ಆಲ್ರೆಡಿ ರೇಷ್ಮಾ ನನ್ನ ಮತ್ತು ಸುಶಾಂತ್ ಬದುಕಲ್ಲಿ ಬಂದಿದ್ದಾಳೆ, ತುಂಬಾ ತೊಂದರೆ ಕೊಡ್ತಿದ್ದಾಳೆ ನನ್ನ ಮತ್ತು ಸುಶಾಂತ್ ನಡುವೆ ಕೂಡ ಜಗಳ ಆಗ್ತದೆ, ಆದರೆ ಆ ವಿಷಯನ ನಿನ್ನ ಹತ್ರ ಹೇಳ್ಕೊಂಡ್ರೆ ನಿನಗೆ ತುಂಬ ಹರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ನಿನ್ನ ಹತ್ರ ಆ ವಿಷಯ ಹೇಳ್ಕೊಡ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು ಅಮ್ಮ. ಆದರೆ ಖಂಡಿತ ನಾನು ಸುಶಾಂತ್ ತುಂಬಾ ಚೆನ್ನಾಗಿರ್ತೀವಿ, ನನ್ನ ಸಂಸಾರನ ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಅನ್ಕೋತಾಳೆ. ನಂತರ ಇಲ್ಲಿ ರೇಷ್ಮಾ ಮನೆಗೆ ಬಂದಿದ್ದಾಳೆ ಕೆಲಸ ಮಾಡೋದಕ್ಕೋಸ್ಕರ. ಈ ಕಡೆ ಮಹೇಶ್ ಅವರಂತೂ ರೇಷ್ಮಾ ಅವರೇ ರೇಷ್ಮಾ ಅವರೇ ಅಂತ ಹೇಳಿ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡಿಸ್ತಿದ್ದಾರೆ. ಏನು ಅಷ್ಟರಲ್ಲಿ ಈ ಕಡೆ ಒಳಗೆ ಬರ್ತಿದ್ದಾಗೆ ರೇಷ್ಮಾ ಹೊರಗಡೆ ಹೋಗ್ತಿರ್ಬೇಕಿದ್ರೆ ಏನು ಇಷ್ಟು ಅರ್ಜೆಂಟಾಗಿ ಹೋಗ್ತಿದ್ರ ಅಂದಾಗ, ಅದು ಹೊರಗಡೆ ನನ್ನ ಲ್ಯಾಪ್ಟಾಪ್ ಇತ್ತು, ಅದಕ್ಕೋಸ್ಕರ ತೊಗೊಂಡು ಬರೋಣ ಅಂತ ಹೋಗ್ತಿದ್ದೆ ಅಂದಾಗ, ಅಯ್ಯೋ ನೀವು ಯಾಕೆ ಹೋಗ್ತೀರಾ, ನಾನೇ ಹೋಗಿ ತೊಗೊಂಡು ಬರ್ತೀನಿ ಇರಿ ಅಂತ ಹೇಳಿ ತೊಗೊಂಡು ಬರೋಕೆ ಹೋಗ್ತಾರೆ. ಇಲ್ಲಿ ಕೆಲಸದವರು ಆರಾಧನಾ ಹತ್ರ ನೋಡಿದ್ರ ಹೇಗೆ ರೇಷ್ಮಾ ಹೇಗೆ ಆಡ್ತಿದ್ದಾಳೆ ಅಂತ, ಅವಳು ನೋಡ್ತಿದ್ರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮಪ್ಪ ನೋಡಿ ನಿಮ್ಮನ್ನು ನೋಡಿದ್ರೆ ಹೇಗೆ ಮಾತಾಡ್ತಾರೆ, ಆದರೆ ಅವ್ರ ಜೊತೆ ಎಷ್ಟು ನಾಜೂಕಿಂದ ಮಾತಾಡ್ತಿದ್ದಾರೆ, ಅಪ್ಪ ಆಗಿ ನಿಮ್ಮ ಜೊತೆ ಮಾತಾಡಲ್ಲ, ಅವ್ರ ಜೊತೆ ಎಷ್ಟು ಚಂದ ಮಾತಾಡ್ತಿದ್ದಾರೆ ಅಂತ ಕೆಲಸದವ್ರು ಹೇಳ್ತಾರೆ. ನಂತರ ನಿಮ್ಗೆ ಇನ್ನೇನಾದರೂ ಬೇಕಿದ್ರೆ ನನ್ನ ಹತ್ರನೇ ಕೇಳಿ, ಅಲ್ಲಿ ನಿಮ್ಮ ಊಟದ ಕ್ಯಾರಿಯರ್ ಕೂಡ ಇತ್ತು, ತೊಗೊಂಡು ಬರ್ತೀನಿ ಅಂದಾಗ, ಅಯ್ಯೋ ಬೇಡ, ಅದು ತುಂಬ ದಿನಗಳಿಂದ ನನಗೆ ಇಲ್ಲೇ ಊಟ ಆಗತ್ತಲ್ವ, ನನಗೆ ಯಾಕೆ ಬೇಕು ಅಂದಾಗ ಸರಿ ಆಯಿತು, ನಿಮ್ಗೆ ಏನೇ ಬೇಕಿದ್ರೂ ಕೂಡ ಏನೂ ಮುಜುಗರ ಮಾಡ್ಕೊಳ್ದೆ ನನಗೆ ಕೇಳಿ, ನೀವು ಎಲ್ಲಿದ್ದರೂ ಅಲ್ಲಿಗೆ ತೊಗೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ತುಂಬ thanks ಅಂತ ಹೇಳಿ ರೇಷ್ಮಾ ಹೋಗ್ತಾರೆ. ನಾಚ್ಕೊಂಡು ನಲ್ದೋಗ್ತಿದ್ದಾರೆ ಮಹೇಶ್ ಈ ಕಡೆ. ಇದೆಲ್ಲ ಆಗ್ತಾ ಇದೆ. ನಂತರ ಆ ಕಡೆ ಆರಾಧನಾ ಅನ್ಕೋತಿದ್ದಾಳೆ, ನನ್ನ ಹತ್ರನೇ ಬಂದು ಆ ರೇಷ್ಮಾ ಬಗ್ಗೆ ಎಷ್ಟೆಲ್ಲ ಮಾತಾಡಿದ್ರು, ಆದರೆ ಈಗ ಅದೇ ರೇಷ್ಮಾ ಜೊತೆ ಎಷ್ಟು ಚೆನ್ನಾಗಿದ್ದಾರೆ, ತುಂಬ ನಾಜೂಕಾಗಿ ಹೇಗೆ ಮಾತಾಡಿಕೊಂಡು ರಿಯಾಕ್ಟ್ ಮಾಡ್ತಿದ್ದಾರೆ, ಇವ್ ನೋಡ್ತಿದ್ರೆ ಅಂತ ಹೇಳಿ ಅವಳಿಗೂ ಕೂಡ ಕೋಪ ಬರುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. Because ತನ್ನ ಅಲ್ಲಿ ತನ್ನ ಅಮ್ಮ ಕಷ್ಟಪಡಬೇಕಾಗುತ್ತೆ ಈ ಕಡೆ ಕೆಲಸದಿಂದ ತೆಗಿಬೇಕು ಅಂತ ಅಂದ್ರೆ. ನಂತರ ಇಲ್ಲಿ ರೇಷ್ಮಾ ಮತ್ತು ಸುಶಾಂತ್ ಇಬ್ಬರು ಕೂಡ ಕೆಲಸ ಮಾಡ್ತಿರ್ತಾರೆ. ಈ ಕಡೆ ಸುಶಾಂತ್ ಹತ್ರ ಹೋಗಿ ಫಸ್ಟು ಆ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹೌದು ಬಾ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಇಬ್ಬರು ಕೂಡ ಆ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ತಿದ್ರೆ ಈ ಕಡೆ ಬನ್ನಿ ಆರಾಧನಾಮ ಅಲ್ಲಿ ಹೋಗಿ ನೋಡೋಣ, ಅವರಿಬ್ರು ಮೇಲ್ ಏನು ಮಾಡ್ತಿರ್ತಾರೆ ಗೊತ್ತಾ ನಿಮಗೆ ಅಂದಾಗ ಬೇಡ ಬೇಡ, ಆಲ್ರೆಡಿ ನನ್ನ ಗಂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ, ಆಮೇಲೆ ಇದು ಕೂಡ ಗೊತ್ತಾದ್ರೆ ಬೇಡ ಬೇಡ ಹೋಗೋದು ಬೇಡ ಅಂದಾಗ ಅಯ್ಯೋ ನಿಮ್ಗೆ ಗೊತ್ತಾಗಲ್ಲ ಅವಳು ಏನು ಮಾಡ್ತಿರ್ತಾಳೆ ಗೊತ್ತಾ, ಬನ್ನಿ ನೋಡೋಣ ಅಂತ ಹೇಳಿ ಕೆಲಸದವರು ಆರಾಧನಾನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ರೇಷ್ಮಾ ಅಂತೂ ಸುಶಾಂತ್ ಹತ್ರ ಮಾತಾಡ್ತಿದ್ದಾಳೆ ಮಾತಾಡ್ತಿದ್ದಾಳೆ ಏನು ನಕ್ಕೊಂಡು ನಕ್ಕೊಂಡು ಮಾತಾಡ್ತಿದ್ದಾಳೆ, ನೋಡಿದ್ರ ಹೇಗೆ ಮಾತಾಡ್ತಿದ್ದಾಳೆ ಅಂದಾಗ ಅನುಮಾನ ದೃಷ್ಟಿಯಿಂದ ನೋಡಿದ್ರೆ ಎಲ್ಲ ಕೂಡ ತಪ್ಪಾಗೆ ಕಾಣಿಸುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಅನುಮಾನ ದೃಷ್ಟಿಯಿಂದ ಅಲ್ಲ, ಅಲ್ಲಿ ನೋಡಿ ಹೇಗೆ ನಕ್ಕೊಂಡು ನಕ್ಕೊಂಡು ಗಂಡ್ಮಗನ ಜೊತೆ ಮಾತಾಡ್ತಿದ್ದಾಳೆ, ಈ ರೀತಿ ಮಾಡ್ಕೊಂಡೆ ಅಲ್ವಾ ಎಲ್ಲರನ್ನೂ ಕೂಡ ಬುಟ್ಟಿಗೆ ಬೀಳಿಸ್ಕೊಳ್ಳೋದು ಇಂಥ ಹೆಣ್ಮಕ್ಳು ಅಂತ ಹೇಳಿ ಮಾತಾಡ್ತಿದ್ರೆ ನನ್ನ ಗಂಡನ ಮೇಲೆ ನನ್ಗೆ ನಂಬಿಕೆ ಇದೆ, ಅವ್ರ ಮನಸ್ಸಲ್ಲಿರೋದು ನಾನು ಮಾತ್ರ ಅಂದಾಗ ಹೌದು ಸುಶಾಂತಪ್ಪ ಪ್ರೀತಿ ಮಾಡೋದು ನಿಮ್ಮನ್ನೇ, ಆದರೆ ಯಾರು ಏನೇ ಹೇಳೋಕ್ಕಾಗುತ್ತೆ, ಈ ಹೆಣ್ಮಕ್ಳುಗಳು ಬಲೆ ಬೀಸ್ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಆರಾಧನನ ಬೆದರಿಸ್ತಿದ್ದಾರೆ. ಈ ಕಡೆ ಆರಾಧನಾ ಕೂಡ ಹೆದರ್ಕೊಂಡು ತನ್ನ ಗಂಡ ಬಲೆಗೆ ಬಿದ್ಬಿಟ್ರೆ ಏನಪ್ಪ ಮಾಡೋದು ಅಂತ ಪೇಚಾಡ್ತಾ ಇದ್ರೆ ಇದನ್ನ ನೋಡ್ಬಿಡ್ತಾಳೆ ರೇಷ್ಮಾ. ನೋಡ್ದೆ ಈ ಕಡೆ ನೋಡ್ಬಿಟ್ಲು ನೋಡ್ಬಿಟ್ಲು ಬನ್ನಿ ಹೋಗೋಣ ಅಂತಿದ್ರೆ ಈ ಕಡೆ ಸುಶಾಂತ್ಗೆ ರೇಷ್ಮಾ ಯಾರೋ ಗುಸ್ಗುಸು ಪಿಸ್ಪಿಸು ಅಂತ ಮಾತಾಡ್ತಿದ್ರು ಸುಶಾಂತ್ ಅಂದಾಗ ಇಲ್ಲಿ ಸುಶಾಂತ್ ರೇಷ್ಮಾ ಜೊತೆ ಬಂದು ನೋಡಿದ್ರೆ ಆರಾಧನಾ ಮತ್ತೆ ಕೆಲಸದವ್ರಿಬ್ರು ಕೂಡ ಅಲ್ಲಿಂದ ಹೋಗ್ತಿರ್ತಾರೆ. ಆರಾಧನಾ ಅವ್ರೆ ನೀವೇನ್ ಮಾಡ್ತಿದ್ರಿ ಇಲ್ಲಿ ಅಂದಾಗ ಅಯ್ಯೋ ಅದು ಏನೂ ಇಲ್ಲ ಕೆಳಗಡೆ ಹೋಗ್ತಿದ್ದೆ, ನೀವಿಬ್ರು ಕೆಲಸ ಮಾಡ್ತಿದ್ರಲ್ವಾ ಅಂತಿದ್ದಾಗ ಅಯ್ಯೋ ಅದ ಬಟ್ಟೆ ತಗೊಂಡ್ ಬರೋಕ್ ಹೋಗಿದ್ವಿ, ಆಗ ನೀವಿಬ್ರು ಕೆಲಸ ಮಾಡ್ತಿದ್ರಲ್ವಾ ಅದಕ್ಕಷ್ಟೇ ನೋಡಿದ್ವಿ, ಅಯ್ಯೋ ನೋಡಿ ಕೆಲಸ ಮಾಡ್ತಿದ್ದಾರೆ ಅಂದೆ, ಅಯ್ಯೋ ಅವ್ರೇನೋ ಕೆಲಸ ಮಾಡ್ತಿದ್ದಾರೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಆರಾಧನಾ ಅಮ್ಮ ಹೇಳಿದ್ರು ಅಂತ ಕೆಲಸದವ್ರು ಹೇಳ್ಬಿಡ್ತಾರೆ. ಆದ್ರೆ ಇಲ್ಲಿ ಸುಶಾಂತ್ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ, ಅದಕ್ಕಲ್ವಾ ಇಷ್ಟೆಲ್ಲ ಮಾಡ್ತಿರೋದು, ಈ ರೀತಿ ಎಲ್ಲ ಕದ್ ನೋಡೋದು ಅಂತ ಹೇಳಿ ಕೋಪ ಮಾಡ್ಕೋತಾನೆ. ಇಲ್ಲ ಅಂತ ಹೇಳಿ ಆರಾಧನಾ ಹೇಳ್ತಿದ್ರು ಕೂಡ ಇಲ್ಲಿ ಸುಶಾಂತ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಮೊದಲು ಇಲ್ಲಿಂದ ಹೊರಡಿ, ನನ್ನ ಕಣ್ಮುಂದೆ ನಿಂತ್ಕೋಬೇಡಿ ಅಂತ ಬೈದ್ಬಿಡ್ತಾನೆ. ನಂತರ ಈ ಕಡೆ ಆರಾಧನಾ ನಿಮ್ಮಿಂದಾನೇ ಎಲ್ಲ ಆಗಿದ್ದು, ನೋಡಿದ್ರ ಮೊದಲೇ ಅವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರು, ಇನ್ನೂ ಕೂಡ ಕೋಪ ಮಾಡ್ಕೊಂಡ್ರು, ಈಗಲೇ ನನ್ ಜಗಳ ಯಾಕೋ ನಿಲ್ಲೋದೇ ಇಲ್ಲ ಅಂತ ಅನ್ನಿಸ್ತದೆ, ದೊಡ್ಡದಾಗ್ತಿದೆ, ಏನ್ ಮಾಡ್ಲಿ ಅಂತ ಆರಾಧನಾ ಅನ್ಕೋತಿದ್ರೆ ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಗಂಡಂಗೆ ಕೈ ರುಚಿಯಿಂದ ಏನಾದ್ರೂ ಮಾಡ್ಕೊಡಿ, ಗಂಡನ ಕೋಪ ಹಾಗೆ ಕೆಳಗಡೆ ಬಿದ್ದೋಗುತ್ತೆ ಅಂತಿದ್ರೆ ಆಲ್ರೆಡಿ ಕಾಫಿನೇ ಕುಡಿಲಿಲ್ಲ, ಹೇಗೆ ದುರ್ವಾಸ ಮುನಿ ಥರ ಆಡಿದ್ರು ನೋಡಿದ್ರ ಅಂದಾಗ ಕಾಫಿ ಬೇಕಿದ್ರೆ ಯಾರು ಬೇಕಿದ್ರು ಮಾಡಬಹುದು, ಆದರೆ ಸ್ಪೆಷಲ್ ಡಿಶನ್ನು ಸ್ಪೆಷಲ್ ವ್ಯಕ್ತಿನೇ ಮಾಡ್ಬೇಕಲ್ವ, ಅದನ್ನ ನೀವು ಮಾಡಿ ಖಂಡಿತ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ ನೋಡಿ. ಆಮೇಲೆ ನೀವು ನಿಮ್ಮ ಗಂಡ ಎಷ್ಟು ಚೆನ್ನಾಗಿರ್ತೀರ, ಅವ್ರ ಕೋಪ ಹೇಗೆ ಹೋಗುತ್ತೆ ಅಂದಾಗ ಹೌದಾ ಹಾಗಿದ್ರೆ ಮಾಡ್ತೀನಿ, ಏನು ಮಾಡಲಿ ಅಂದಾಗ ಸ್ವೀಟ್ ಮಾಡಿ, ನಿಮ್ಮ ಗಂಡಂಗೆ ಸ್ವೀಟ್ ಇಷ್ಟ ಅಲ್ವಾ, ಎಷ್ಟು ವೆರೈಟಿ ಆಫ್ ಸ್ವೀಟ್ಸ್ ಇರುತ್ತೆ ಯೂಟ್ಯೂಬಲ್ಲೆಲ್ಲ ನೋಡಿದ್ರೆ ಸಿಗುತ್ತಲ್ವಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಆರಾಧನಾ ತನ್ನ ಗಂಡಂಗೋಸ್ಕರ ಡಿಶ್ ಪ್ರಿಪೇರ್ ಮಾಡ್ತಿದ್ರೆ ಆ ಕಡೆ ಸುಶಾಂತ್ ತನ್ನ ಹೆಂಡತಿ ಬಗ್ಗೆನೂ ಯೋಚನೆ ಮಾಡ್ತಿದ್ದಾನೆ. ಏನು ಸುಶಾಂತ್ ಕೆಲಸಕ್ಕೆ ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಆರಾಧನಾ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂದಾಗ ಹೌದು ಅವ್ರು ಯಾಕೆ ಈ ರೀತಿ ಆಡ್ತಿದ್ದಾರೆ, ಮೊದಲು ಆ ರೀತಿ ಇರಲಿಲ್ಲ ಅಂದಾಗ ಅವ್ರಿಗೆ ನನ್ನ ನಿನ್ನ ನನ್ವೆ ನಂಬಿಕೆ ಇಲ್ಲ ಅನ್ಸುತ್ತಾ, ನಾನು ನಿನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿದ್ರೆ ಅಯ್ಯೋ ಆ ರೀತಿ ಏನಿಲ್ಲ ರೇಷ್ಮಾ, ಅವ್ರಿಗೆ ನೀನು ಎಕ್ಸ್ ಅಂತ ಗೊತ್ತಾದ್ರೂ ಕೂಡ ಅವ್ರು ನನ್ನ ಜೊತೆ ನಿನ್ನನ್ನು ಕೆಲಸ ಮಾಡೋಕ್ಬಿಟ್ರು, ಅವ್ರಿಗೆ ನನ್ನ ಬಗ್ಗೆ ಡೌಟ್ ಇಲ್ಲ. ಆದರೆ ನಾನು ಮಾಡಿದ ಎಡವಟ್ಟು ನಿನ್ನ ಭೇಟಿ ಮಾಡೋಕ್ಕೆ ಫಸ್ಟ್ ಟೈಮ್ ಬಂದಾಗ ಆ ವಿಷಯನ ಅವ್ರ ಹತ್ರ ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ನೋವಾಗ್ಬೋದು, ತುಂಬ ಬೇಜಾರು ಮಾಡ್ಕೋಬೋದು ಅಂತ ನಾನು ಆ ವಿಷಯ ಪ್ರಸ್ತಾಪ ಮಾಡೋಕ್ಕೂ ಆಗಲಿಲ್ಲ. ಹಂಗೆ ಮಾಡಿದಿದ್ರೆ ಈ ರೀತಿ ಎಲ್ಲ ಅವ್ರ ಮನಸ್ಸಿಗೆ ನೋವಾಗ್ತಿರ್ಲಿಲ್ಲ ಅನ್ಸುತ್ತೆ. ಅವ್ರ ಮನಸ್ಸಲ್ಲಿ ಏನೋ ಬಾದರ್ ಆಗ್ತಿದೆ, ಅದಕ್ಕೋಸ್ಕರನೇ ಈ ರೀತಿ ನಡ್ಕೋತಿದ್ದಾರೆ ಅವರು. ಅವರು ಮೊದಲೆಲ್ಲ ಈ ರೀತಿ ಇರಲಿಲ್ಲ ಅಂತ ಸುಶಾಂತ್ ಹೇಳ್ತಿದ್ರೆ ಅದನ್ನೇ ಅಲ್ವಾ, ನೀನು ಯಾಕೆ ಗಂಡ ಹೆಂಡತಿ ನಡುವೆ ಯಾವುದೇ ರೀತಿ ಮುಚ್ಚು ಮರೆ ಇರಬಾರ್ದು, ಇಬ್ಬರ ನಡುವೆ ನ ಕೂಡ ನಂಬಿಕೆ ಇರಬೇಕು ಸುಶಾಂತ್. ಈಗ ನನ್ನ ನಿನ್ನ ನಡುವೆ ಎಷ್ಟು ನಂಬಿಕೆ ಇದೆ ನೋಡು, ನಾವು ಎಷ್ಟು ಓಪನ್ ಆಗಿ ಮಾತಾಡ್ತೀವಿ, ನೀನು ನಿನ್ನ ಹೆಂಡತಿ ಬಗ್ಗೆ ಮಾತಾಡ್ತೀಯ, ಆದರೆ ಆರಾಧನಾ ಯಾಕೆ ನಿನ್ನ ಮೇಲೆ ಅನುಮಾನ ಪಡ್ತಾಳೆ? ಆ ರೀತಿ ನಂಬಿಕೆ ಇಲ್ದಿರೋದು ತಪ್ಪಲ್ವಾ, ನಿನ್ನನ್ನು ನಂಬೇಕಲ್ವಾ, ಅವಳಿಗೆ ನಿನ್ನ ಮೇಲೆ ಅನುಮಾನ ಅಂತ ಹೇಳಿ ವಿಷದ ಬೀಜನ ಬಿತ್ತುತ್ತಿದ್ದಾಳೆ ಈ ಕಡೆ ರೇಷ್ಮಾ. ಅದಾದ ತದನಂತರ ಈ ಕಡೆ ಅಲ್ಲಿ ಸ್ವೀಟ್ ರೆಡಿ ಆಗತ್ತೆ ಸುಶಾಂತ್ಗೆ. ಅವಳಿಗೆ ಅಂದಾಗ ಅವಳಿಗೆ ಸ್ಪೆಷಲ್ ಸ್ವೀಟ್ ಅಂತ ಹೇಳಿ ಅವಳಿಗೆ ಸ್ಪೆಷಲ್ ಆಗಿ ಸ್ವೀಟ್ ಮಾಡಿದಾಳೆ ಈ ಕಡೆ ರೇಷ್ಮಾಗೆ ಆರಾಧನಾ. ನಂತರ ಇಲ್ಲಿ ಆರಾಧನಾ ಸ್ವೀಟ್ಸ್ನ ತಗೊಂಡು ಮೇಲ್ ಬರ್ತಾ ಇದ್ರೆ ಈ ಕಡೆ ಸಮಾಧಾನ ಮಾಡ್ಕೋ ಸುಶಾಂತ್ ಅಂತ ಹೇಳಿ ಕೈ ಹಿಡ್ಕೊಂಡು ಸಮಾಧಾನ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಆರಾಧನಾ ಬಂದಿದ್ದೆ ನೋಡಿ ಕಂಡಮಂಡಲ ಆಗ್ತಾ ಇದ್ರೆ ಸುಶಾಂತ್ ಬೆಚ್ಚ ಬಿದ್ಬಿಡ್ತಾನೆ, ಕೈ ಹಿಡ್ಕೊಂಡಿರೋದನ್ನ ನೋಡ್ಬಿಟ್ರಲ್ಲ ಆರಾಧನಾ ಅಂತ. ನಂತರ ಆ ಕಡೆ ಸಾವಿತ್ರಿ ಅವರು ಫೋನಲ್ಲಿ ಮಾತಾಡ್ತಿರ್ತಾರೆ ಫ್ರೆಂಡ್ಸ್ ಜೊತೆ. ದೇವಸ್ಥಾನಕ್ಕೆ, ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಕೆ ನಮ್ಮ ಮನೇಲಿ ಎಲ್ಲ ಕೂಡ ಬ್ಯುಸಿ, ಅವರು ಕೂಡ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಮಗ ಕೂಡ ಈಗ ಕೆಲ್ಸಕ್ಕೆ ಹೋಗ್ತಿದ್ದಾನೆ ಅಂತ ಮಾತಾಡ್ತಿರ್ತಾರೆ. ಮಾತಾಡೋಕೆ ಡಿಸ್ಟರ್ಬ್ ಆಗ್ತಿರುತ್ತೆ because Mahesh ಅವ್ರಿಗೂ ಗೊರ್ಕೆ ಹೊಡಿತಿರ್ತಾರೆ. ಆನಂತರ ಕಾಲ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಮಹೇಶ್ ಅವ್ರನ್ನ ಎಚ್ಚರ ಮಾಡುವಂಥ ಕೆಲಸದವ್ರಿಗೆ ಹೇಳ್ತಾರೆ. ಮಹೇಶ್ ಅವರು ಏನು ನನ್ನೇ ಎಚ್ಚರ ಮಾಡ್ತೀಯ ಹಾಗೆ ಹೀಗೆ ಅಂತ ಕನ್ಸಲ್ಲಿ ತಡವರಿಸ್ತಾ ಎದ್ದೇಳ್ತಾರೆ. ಈ ಕಡೆ ಸಾವಿತ್ರಿಯನ್ನ ನೋಡಿ ಶಾಕ್ ಆಗ್ತಾರೆ, ಏನಿದು ಇಷ್ಟೊತ್ತಲ್ಲಿ ಯಾರಾದರೂ ಮಲ್ಕೋತಾರ, ಅದು ಈ ರೀತಿ ಗೊರಕೆ ಹೊಡ್ಕೊಂಡು ನಮ್ಮನೇಲಿ ಈ ರೀತಿ ಎಲ್ಲ ನೋಡ್ ನಡ್ಕೋಬೇಡಿ, ಈ ರೀತಿ ಎಲ್ಲ ಬೆಳಗ್ಗೆ ಹೊತ್ತು ನಮ್ಮ ಮನೇಲಿ ನಿದ್ರೆ ಮಾಡಬೇಡಿ ಅಂತ ಸಾವಿತ್ರಿ ಅವರು ಉರ್ದು ಹೋಗ್ತಿದ್ದಾರೆ, ಕೆಂಡಮಂಡಲ ಆಗ್ತಿದ್ದಾರೆ. ಅದರ ನಡುವೆ ಈ ಕಡೆ ಆರಾಧನಾ ಬಂದಿದ್ದೆ, ತನಗೆ ಎಷ್ಟೇ ಕೋಪ ಬಂದರೂ ಕೂಡ ಜುಲಸ್ ಆದರೂ ಕೂಡ ಸ್ವೀಟ್ ಮಾಡಿದೆ, ಅದನ್ನು ತಂದ್ಕೊಡೋಣ ಅಂತ ಬಂದೆ, ತಗೊಳ್ಳಿ ಅಂತ ಹೇಳಿ ಹೊರಡ್ತಾ ಇದ್ರೆ ಈ ಕಡೆ ಕೈ ಹಿಡ್ಕೊಂಡು ಈ ಕಡೆ ಆರಾಧನಾ ಅವ್ರ ಕೈ ಇಟ್ಕೊಂಡು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಿಮ್ಮ ನನ್ನ ಮನಸ್ಸಲ್ಲಿ ಯಾವತ್ತೂ ಇರುವುದು ನೀವೇ ಅಂತ ಹೇಳ್ತಿದ್ದಾನೆ. ಈ ಕಡೆ ಆರಾಧನಾಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, because Sushant ಕೂತು ಮಾತಾಡ್ತಿದ್ದಾನೆ, ಜೊತೆಗೆ ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತೀನಿ, I love you ಅಂತ ಹೇಳ್ತಿದ್ದಾನೆ. ಬಟ್ ಇದು ಯಾವುದನ್ನು ಕೂಡ ಇಲ್ಲಿ ರೇಷ್ಮಾಯಿಂದ ಸಹಿಸೋಕ್ಕಾಗ್ತಾನೆ ಇಲ್ಲ. ಇನ್ನೇನು ಅಮ್ಮು ಗೆದ್ ಗೆದ್ಬಿಟ್ಲು ಅಂತ ಅಂದ್ಕೊಂಡ್ವಿ, ಆದರೂ ಕೂಡ ಇಲ್ಲಿ ಆರಾಧನಾ ಸುಶಾಂತ್ನ ದೂರ ಮಾಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ ಅನ್ನೋದು ಅರ್ಥ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.